ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪಾರ್ಟ್ ಒನ್ ಚಂದ, ಪಾರ್ಟ್ ಟು ಗೋವಿಂದ ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋದಲ್ಲಿ ಪಾರ್ಟ್ ಒನ್ ಟೈಟಲ್ ತಗೊಂಡು ಪಾರ್ಟ್ ಟು ಮಾಡಿ ಫೇಲ್ಯೂರ್ ಆದ ಸಿನಿಮಾಗಳು ಅಂತ ಹೇಳಿ ಒಂದಿಷ್ಟು ಸಿನಿಮಾನ ಮೆನ್ಷನ್ ಮಾಡಿದ್ದೆ. ಅದರಲ್ಲಿ ಕೆಲವೊಬ್ರು ಕಮೆಂಟ್ ಹಾಕಿದ್ರು, ಭಜರಂಗಿ ಟು, ಜೋಗಯ್ಯ, ದೃಶ್ಯ ಟು ಈ ಸಿನಿಮಾಗಳು ಹಿಟ್ಟಾಗಿದೆ, ಅದನ್ಯಾಕೆ ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೀಯಾ ಅಂತ ಹೇಳಿ. ಮೊದಲಿಗೆ ಅದರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಜೋಗಯ್ಯ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ತಗೊಂಡಿದೆ. ಜೋಗಿ ಮಾಡಿದಂತಹ ರೆಕಾರ್ಡ್ನ ಜೋಗಯ್ಯ ಮಾಡಿಲ್ಲ, ಹಾಡುಗಳನ್ನ ಬಿಟ್ರೆ. ಶಿವಣ್ಣನವರ ನೂರನೇ ಸಿನಿಮಾ ಅಂತ ಹೇಳಿ ಈ ಸಿನಿಮಾಗೆ ಇದ್ದಂತಹ ಕ್ರೇಜ್ ಆ ಕಾಲದಲ್ಲಿ ಇದ್ದವರಿಗೆ ಮಾತ್ರ ಗೊತ್ತಾಗುತ್ತೆ. ಆದರೆ ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕರು ಇಟ್ಟಂತಹ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡಿಲ್ಲ. ಜೋಗಯ್ಯ ಹಿಟ್ಟಾದ್ರೂ ಸೂಪರ್ ಹಿಟ್ ಆದರೂ ಅದು ಕ್ರಿಯೇಟ್ ಮಾಡಿದಂತಹ ಕ್ರೇಜ್ಗೆ ಅದು ಕಡಿಮೆನೇ. ಭಜರಂಗಿ ಟು ಆಕ್ಚುಲಿ ಈ ಸಿನಿಮಾ ಚೆನ್ನಾಗಿದೆ ಅಂತಾನೆ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಭಜರಂಗಿ ಟು ರಿಲೀಸ್ ಆದ ದಿನ ಅಪ್ಪು ಸರ್ ದುರ್ಘಟನೆ ನಡೆದಿಲ್ಲ ಅಂದಿದ್ರೆ ಇದು ಇನ್ನೂ ಸೂಪರ್ ಹಿಟ್ ಆಗ್ತಾ ಇತ್ತು. ಇದು ಭಜರಂಗಿ ಸೀಕ್ವೆಲ್ ಅಲ್ಲ ಆದರೂ ಯಾಕೆ ಭಜರಂಗಿ ಟೈಟಲ್ ತಗೊಂಡ್ರು ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಿ ಅಷ್ಟೇ. ಭಜರಂಗಿ ಪಾರ್ಟ್ ಒನ್ ಕ್ಲೈಮ್ಯಾಕ್ಸ್ನಲ್ಲಿ ರಾಣಾ ಆತ್ಮಕ್ಕೆ ಸಿಕ್ಕಿರಲಿಲ್ಲ. ಆ ಕಥೆಯನ್ನೇ ಮುಂದುವರಿಸಿದ್ರೆ ಅದಕ್ಕೆ ಭಜರಂಗಿ ಟೂ ಅಂತ ಟೈಟಲ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ವೇ? ಭಜರಂಗಿ ಟು ಅನೌನ್ಸ್ ಆದಾಗ ನನ್ನನ್ನು ಸೇರಿ ಎಷ್ಟೋ ಮಂದಿ ಇದು ಭಜರಂಗಿ ಸೀಕ್ವೆಲ್ ಅಂತಾನೆ ಅನ್ಕೊಂಡಿದ್ರು. ಈ ಕತೆಗೆ ಬೇರೆ ಟೈಟಲ್ ಇಡ್ಬೋದಾಗಿತ್ತಲ್ವೇ? ಅದಕ್ಕೆ ಆ ವಿಡಿಯೋದಲ್ಲಿ ಭಜರಂಗಿ ಟು ಮೆನ್ಷನ್ ಮಾಡಿದ್ದೆ. ಇನ್ನು ದೃಶ್ಯ ಟು ವಿಷಯದಲ್ಲಿ ನನ್ನಿಂದ ತಪ್ಪಾಗಿದೆ, ಕ್ಷಮೆ ಇರಲಿ. ದೃಶ್ಯ ಪಾರ್ಟ್ ಒನ್ ನಮ್ಮ ಕೊಳ್ಳೇಗಾಲದಲ್ಲಿ ಆರು ವಾರಗಳ ಪ್ರದರ್ಶನ ಕಂಡಿತ್ತು. ದೃಶ್ಯ ಟು ಮಾತ್ರ ಒಂದೇ ವಾರಕ್ಕೆ ಥಿಯೇಟ್ರಿಂದ ಎತ್ತಂಗಡಿ ಆಗಿತ್ತು. ಆಮೇಲೆ ದೃಶ್ಯ ಒನ್ ವಿಚಾರದಲ್ಲಿ ಕೇಳಿ ಬಂದಂತಹ ಹೊಗಳಿಕೆಗಳು ಈ ಸಿನಿಮಾದಲ್ಲಿ ಕೇಳಿ ಬರಲಿಲ್ಲ. ಹಾಗಾಗಿ ದೃಶ್ಯ ಟು ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ನಾನು ಎಡವಿದ್ದೀನಿ, ಕ್ಷಮೆ ಇರಲಿ. ಈಗ ವಿಡಿಯೋಗೆ ಬರೋಣ. ಈ ವಿಡಿಯೋದಲ್ಲಿ ಅದರ ಮುಂದುವರೆದ ಭಾಗವಾಗಿ ಇನ್ನೊಂದಿಷ್ಟು ಸಿನಿಮಾಗಳನ್ನು ಲೀಸ್ಟ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಆನಂತರ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋದಲ್ಲಿ ಲೀಸ್ಟ್ ಮಾಡಿರೋ ಸಿನಿಮಾಗಳು ಸಂತೋಷ್ ಎನ್ನುವವರು ಸಜೆಸ್ಟ್ ಮಾಡಿದಂಥವಾಗಿರ್ತವೆ. ಡೆಡ್ಲಿ ಟು ಎರಡು ಸಾವಿರದ ಐದರಲ್ಲಿ ಡೆಡ್ಲಿ ಸೋಮ ಅಂಡರ್ ವರ್ಲ್ಡ್ ಡಾನ್ ಸೋಮನ ನಿಜ ಜೀವನದ ಘಟನೆಗಳ ಆಧಾರದ ಮೇಲೆ ಡೈರೆಕ್ಟರ್ ರವಿ ಶ್ರೀವಾಸ್ತವರವರು ಕಥೆ ರಚಿಸಿ ಅದನ್ನು ಪರದೆ ಮೇಲೆ ತಂದಿದ್ದರು. ಸೋಮನ ಪಾತ್ರ ನಿರ್ವಹಿಸಿದ್ದ ಆದಿತ್ಯರವರ ಸಿನಿ ಕೆರಿಯರ್ನಲ್ಲೇ ದೊಡ್ಡ ಹಿಟ್ಟಾದಂತಹ ಚಿತ್ರ ಇದಾಗಿತ್ತು. ಮತ್ತೆ ಇದೇ ಜೋಡಿ ಸೇರಿ ಎರಡು ಸಾವಿರದ ಹತ್ತರಲ್ಲಿ ಇದರ ಮುಂದುವರೆದ ಭಾಗವಾಗಿ ಡೆಡ್ಲಿ ಟು ಮಾಡ್ತಾರೆ. ಸಿನಿಮಾ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ತಗೊಳ್ಳುತ್ತೆ. ಚಿತ್ರದುದ್ದಕ್ಕೂ ಬರೀ ಹಿಂಸೆಯನ್ನೇ ವೈಭವೀಕರಿಸಲಾಗಿದೆ ಎಂದು ನೆಗೆಟಿವ್ ರಿವ್ಯೂಸ್ ತಗೊಂಡು ಸಿನಿಮಾ ಆವರೇಜ್ ಆಗುತ್ತೆ. ದುನಿಯಾ ಟು ಆಕ್ಚುಲಿ ಇದರ ಹೆಸರು ಬಂದು ಯೋಗಿ ದುನಿಯಾ ಅಂತ. ಆದರೆ ಈ ಸಿನಿಮಾ ಶುರುವಾದಾಗ ದುನಿಯಾ ಟು ಅಂತಾನೆ ಟೈಟಲ್ ಇಟ್ಟು ಸಿನಿಮಾನ ಶುರು ಮಾಡಿದರು. ಟೀಸರ್ ಸಹ ದುನಿಯಾ ಟು ಹೆಸರಲ್ಲಿ ರಿಲೀಸ್ ಮಾಡಿದ್ದಾರೆ. ಆದರೆ ಆನಂತರ ಸಿನಿಮಾ ರಿಲೀಸ್ ಮಾಡುವಂತಹ ಹೊತ್ತಿಗೆ ಯೋಗಿ ದುನಿಯಾ ಅಂತ ಟೈಟಲ್ ಚೇಂಜ್ ಮಾಡಿ ಸಿನಿಮಾನ ರಿಲೀಸ್ ಮಾಡಿದ್ದಾರೆ ಅಷ್ಟೇ. ದುನಿಯಾದ ಕಥೆಗೂ ಈ ಕಥೆಗೂ ಸಂಬಂಧ ಇಲ್ಲ. ದುನಿಯಾ ಲೂಸ್ ಮಾದ ಯೋಗಿಯವರ ಹೋಮ್ ಬ್ಯಾನರ್ನಲ್ಲೇ ಬಂದಂತಹ ಸಿನಿಮಾ ಆಗಿರೋದ್ರಿಂದ ಅವರ ಸಿನಿಮಾದ ಟೈಟಲನ್ನೇ ಇಲ್ಲಿ ಮರುಬಳಕೆ ಮಾಡಿದ್ದಾರೆ ಅಷ್ಟೇ. ದುನಿಯಾ ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆದಂತಹ ಚಿತ್ರ. ಹೀರೋ ಪಾತ್ರ ಮಾಡಿದ್ದ ವಿಜಯ್ ರವರು ದುನಿಯಾ ವಿಜಯ್ ಆಗ್ತಾರೆ. ಡೈರೆಕ್ಟರ್ ಸೂರಿ ದುನಿಯಾ ಸೂರಿ ಆಗ್ತಾರೆ. ಲೂಸ್ ಮಾದ ಅನ್ನೋ ಪಾತ್ರ ಮಾಡಿದ್ದ ಯೋಗಿ ಲೂಸ್ ಮಾದ ಯೋಗಿ ಆಗ್ತಾರೆ. ಹೀಗೆ ದುನಿಯಾ ಚಿತ್ರದಲ್ಲಿ ಆಕ್ಟ್ ಮಾಡಿದಂತಹ ಎಲ್ಲ ಆಕ್ಟರ್ಸ್ಗಳಿಗೂ ಚಿತ್ರರಂಗದಲ್ಲಿ ನೆಲೆ ಊರಲು ದುನಿಯಾ ಒಂದು ಅಡಿಪಾಯ ಆಗ್ತದೆ. ಇದರ ಟೈಟಲ್ ಬಳಸ್ಕೊಂಡು ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಯೋಗಿ ದುನಿಯಾ ಮಾಡಿ ರಿಲೀಸ್ ಮಾಡ್ತಾರೆ. ಹರಿ ಎನ್ನುವವರು ಡೈರೆಕ್ಟ್ ಮಾಡಿದಂತಹ ಯೋಗಿ ದುನಿಯಾ ಅವರೇಜ್ ಆಗುತ್ತೆ.
ದಂಡುಪಾಳ್ಯಂ ಫೋರ್ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ದಂಡುಪಾಳ್ಯ ಸೂಪರ್ ಹಿಟ್ ಆದಂತಹ ಚಿತ್ರ. ಥಿಯೇಟರ್ಗಳಲ್ಲಿ ನೂರು ದಿನಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡು ಸುಮಾರು ಇಪ್ಪತ್ತೈದು ಕೋಟಿ ಗಳಿಸಿದ ಚಿತ್ರ. ದಂಡುಪಾಳ್ಯ ಅನ್ನೋ ದರೋಡೆ ಗ್ಯಾಂಗ್ನ ನಿಜ ಜೀವನದ ಕಥೆಯಾಗಿದ್ದ ಈ ಚಿತ್ರವನ್ನು ಶ್ರೀನಿವಾಸ್ ರಾಜ್ ಎನ್ನುವವರು ಡೈರೆಕ್ಟ್ ಮಾಡಿದ್ರು. ಇದರ ಪಾರ್ಟ್ ಟು, ಪಾರ್ಟ್ ತ್ರೀ ಎರಡು ಸೀರೀಸ್ಗಳನ್ನು ಏಕಕಾಲಕ್ಕೆ ಚಿತ್ರಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ತಿಂಗಳ ಅಂತರದಲ್ಲಿ ರಿಲೀಸ್ ಮಾಡ್ತಾರೆ. ದಂಡುಪಾಳ್ಯ ಫ್ರಾಂಚೈಸಿಯ ಪಾರ್ಟ್ ತ್ರೀಗೆ ಇದರ ಎಂಡ್ ಆಗಿರುತ್ತೆ. ಮತ್ತೆ ದಂಡುಪಾಳ್ಯಂ ಫೋರ್ ಅಂತ ಹೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಇದನ್ನು ಕೆ ಟಿ ನಾಯಕ್ ಎನ್ನುವವರು ಡೈರೆಕ್ಟ್ ಮಾಡಿರ್ತಾರೆ. ಈ ಸಲ ದಂಡುಪಾಳ್ಯ ಹೋಗಿ ದಂಡುಪಾಳ್ಯಂ ಆಗಿರುತ್ತೆ. ಪೂಜಾ ಗಾಂಧಿ ಬದಲು ಸುಮನ್ ರಂಗನಾಥ್ ರವರು ಲೀಡ್ ರೋಲ್ ನಲ್ಲಿ ಕಾಣಿಸಿಕೊಂಡಿರ್ತಾರೆ. ದಂಡುಪಾಳ್ಯ ಫ್ರಾಂಚೈಸಿಯ ಪಾತ್ರವರ್ಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿರುತ್ತೆ. ಸಿನಿಮಾ ರಿಲೀಸ್ ಆಗಿ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ಪಡೆದುಕೊಳ್ಳುತ್ತೆ. ದಂಡುಪಾಳ್ಯ ಸೀರೀಸ್ ನಲ್ಲಿದ್ದಂತಹ ಸೀನ್ಗಳನ್ನೇ ಇಲ್ಲಿ ಕಾಪಿ ಮಾಡಲಾಗಿದೆ ಎಂದು ನೆಗೆಟಿವ್ ಪಬ್ಲಿಸಿಟಿಯಿಂದ ಸಿನಿಮಾ ಸೋಲುತ್ತೆ. ತಾಜ್ ಮಹಲ್ ಟು ಆಕ್ಚುಲಿ ಈ ಸಿನಿಮಾ ಇರೋದೇ ನನಗೆ ಗೊತ್ತಿರಲಿಲ್ಲ. ಸಂತೋಷ್ ರವರ ಕಮೆಂಟಿಂದ ನನಗೆ ಗೊತ್ತಾಯಿತು. ತಾಜ್ ಮಹಲ್ ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗುತ್ತೆ. ಇಂಡಸ್ಟ್ರಿಯಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಂತಹ ದೇವರಾಜ್ ಎನ್ನುವವರು ಮುಂದೆ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ ಗುರುತಿಸಿಕೊಳ್ತಾರೆ. ಹಾಗೆ ತಾಜ್ ಮಹಲ್ ಟೂ ಇಂದ ನಾಯಕನಾಗಿಯೂ ಚಿತ್ರರಂಗ ಪ್ರವೇಶಿಸ್ತಾರೆ. ಆರ್ ಚಂದ್ರು ಹಾಗೂ ಅಜಯ್ ರಾವ್ ಕಾಂಬಿನೇಷನ್ನಲ್ಲಿ ಎರಡು ಸಾವಿರದ ಎಂಟರಲ್ಲಿ ಬಂದ ತಾಜ್ ಮಹಲ್ ಚಿತ್ರದ ಕಥೆಗೂ ಈ ಕಥೆಗೂ ಯಾವುದೇ ಸಂಬಂಧ ಇಲ್ಲ. ಬರೀ ಹೆಸರನ್ನ ಮಾತ್ರ ಇಲ್ಲಿ ಯೂಸ್ ಮಾಡಿದ್ದಾರೆ ಅಷ್ಟೇ. ತಾಜ್ ಮಹಲ್ ಟು ಹೆಂಗ್ ಬಂತು ಹೆಂಗ್ ಹೋಯ್ತು ಅಂತಾನೆ ಗೊತ್ತಿಲ್ಲ. ಸಿನಿಮಾನೂ ಫ್ಲಾಪ್ ಆಗಿದೆ. ನಮೋ ಭೂತಾತ್ಮ ಟು ಕೋಮಲ್ ರವರ ನಮೋ ಭೂತಾತ್ಮ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆಗಿ ತಕ್ಕ ಮಟ್ಟಿಗೆ ಯಶಸ್ಸು ಗಳಿಸಿತ್ತು. ಮುರಳಿ ಎನ್ನುವರು ಡೈರೆಕ್ಟ್ ಮಾಡಿದ್ದ ನಮೋ ಭೂತಾತ್ಮ ತಮಿಳಿನ ರಿಮೇಕ್ ಆದರೂ ಕೋಮಲ್ ರವರಿಗೆ ಒಂದು ಹಿಟ್ ಕೊಟ್ಟಿತ್ತು. ಇದೇ ಟೈಟಲ್ ತಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮೋ ಭೂತಾತ್ಮ ಟು ಅಂತ ಹೇಳಿ ಒಂದು ಸಿನಿಮಾನ ಮಾಡ್ತಾರೆ ಕೋಮಲ್ ರವರು. ಇದರ ಪಾರ್ಟ್ ಒನ್ ಡೈರೆಕ್ಟ್ ಮಾಡಿದಂತಹ ಮುರಳಿಯವರೇ ಈ ಸಿನಿಮಾನು ಕೂಡ ಡೈರೆಕ್ಟ್ ಮಾಡ್ತಾರೆ. ಇದು ಕೂಡ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ತಗೊಂಡು ಸಿನಿಮಾ ಅವರೇಜ್ ಆಗುತ್ತೆ. ಶರಣ್ ರವರ ವಿಕ್ಟರಿ ಟು ಹಾಗೆ ಗಾಳಿಪಟ ಟು ಈ ಸಿನಿಮಾಗಳು ಪಾರ್ಟ್ ಒನ್ ಅಷ್ಟು ಹಿಟ್ ಆಗಿಲ್ಲ, ಆದರೆ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದಿದೆ. ಶರಣ್ ರವರ ವಿಕ್ಟರಿ ಟು ವಿಮರ್ಶಕರಿಂದ ಮಿಶ್ರ ಪ್ರತಿಕ್ರಿಯೆ ತಗೊಂಡ್ರು ಪ್ರೇಕ್ಷಕರ ವಲಯದಿಂದ ಶರಣ್ ರವರ ಕಾಮಿಡಿಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಹಾಗೆ ಗಣೇಶ್ ರವರ ಗಾಳಿಪಟ ಟೂ ಕೂಡ ಪಾರ್ಟ್ ಒನ್ ಅಷ್ಟು ಹೆಸರು ಮಾಡಿಲ್ಲ, ಆದರೆ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾಗಿದೆ. ಹಾಗೆ ದಿಗಂತ್ ರವರ ಪಾತ್ರಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ನೋಡ್ರಲ್ಲ ಗೆಳೆಯರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಹತ್ರ ಯೂಟ್ಯೂಬ್ಗೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳಿಲ್ಲ, ಒಂದು ಒಳ್ಳೆ ಮೈಕ್ ಕೂಡ ಇಲ್ಲ. ವಾಯ್ಸಲ್ಲಿ ಕ್ಲಾರಿಟಿ ಇಲ್ಲ ಅಂದರೆ ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮೈಕ್ ಪರ್ಚೇಸ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.